بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين سيدنا ونبينا وعلى آله وصحبه أجمعين.
Hazrat Umar bin Khattab ರಲಿಯಲ್ಲಾಹು ಅನ್ಹು ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಭಾವಶಾಲಿ ವ್ಯಕ್ತಿ. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆಪ್ತರಲ್ಲಿ ಒಬ್ಬರು. umar ರಲಿಯಲ್ಲಾಹು ಅನ್ಹು ಹೇಳಿದ ಸ್ಫೂರ್ತಿದಾಯಕ ನುಡಿಮುತ್ತುಗಳು. ಒಂದು, ಪಾಪ ಮಾಡಿ ಪಶ್ಚಾತ್ತಾಪ ಪಡುವವರೊಂದಿಗೆ ಕುಳಿತುಕೊಳ್ಳಿ, ಏಕೆಂದರೆ ಅವರು ಮೃದುವಾದ ಹೃದಯವನ್ನು ಹೊಂದಿದ್ದಾರೆ. ಎರಡು, ಸೃಷ್ಟಿಕರ್ತನನ್ನು ನೆನಪಿಸಿಕೊಳ್ಳಿ, ಇದು ಚಿಕಿತ್ಸೆಯಾಗಿದೆ. ಸೃಷ್ಟಿಯನ್ನು ನೆನಪಿಸಿಕೊಳ್ಳಬೇಡಿ, ಇದು ಒಂದು ರೋಗ. ಮೂರು, ಪತಿ ತನ್ನ ಪತ್ನಿಯೊಂದಿಗೆ ಮಗುವಿನಂತೆ ಇರಬೇಕು, ಆದರೆ ಅವಳಿಗೆ ಅವನ ಅಗತ್ಯವಿದ್ದರೆ ಅವನು ಪುರುಷನಂತೆ ವರ್ತಿಸಬೇಕು. ನಾಲ್ಕು, ಇತರರಿಗೆ ಉಪದೇಶ ಮಾಡುವಾಗ ನಿಮ್ಮನ್ನು ನೀವು ಮರೆಯಬೇಡಿ. ಐದು, ಮೋಸದಿಂದ ಗೆಲ್ಲುವವನು ವಿಜೇತನಲ್ಲ. ಆರು, ಅಲ್ಲಾಹನಿಗೆ ಭಯಪಡಿರಿ, ಏಕೆಂದರೆ ಅವನು ಮಾತ್ರ ಶಾಶ್ವತ, ಇತರ ಎಲ್ಲ ವಸ್ತುಗಳು ನಾಶವಾಗುತ್ತವೆ. ಏಳು, ಒಬ್ಬ ವ್ಯಕ್ತಿಯು ಹತ್ತು ಅಭ್ಯಾಸಗಳನ್ನು ಹೊಂದಿದ್ದರೆ ಅದರಲ್ಲಿ ಒಂಬತ್ತು ಒಳ್ಳೆಯದು ಮತ್ತು ಒಂದು ಕೆಟ್ಟದು. ಆ ಕೆಟ್ಟದು ಒಳ್ಳೆಯದು ನಾಶಪಡಿಸುತ್ತದೆ. ಎಂಟು, ಎಲ್ಲಿಯವರೆಗೆ ನೀವು ಹೃದಯ ಶುದ್ಧರಾಗಿರುವಿರಿ ಅಲ್ಲಿಯವರೆಗೆ ನೀವು ಸತ್ಯವನ್ನು ಮಾತ್ರ ಮಾತನಾಡುತ್ತೀರಿ. ಒಂಬತ್ತು, ತಾಳ್ಮೆ ಜೀವನದ ಆರೋಗ್ಯಕರ ಅಂಶವಾಗಿದೆ. ಹತ್ತು, ಮಹಿಳೆಯರು ನೀವು ಧರಿಸುವ ಮತ್ತು ನೀವು ಬಯಸಿದಂತೆ ವಿವಸ್ತ್ರಗೊಳ್ಳುವ ಉಡುಪಲ್ಲ, ಅವರು ಗೌರವಾನ್ವಿತರಾಗಿರುತ್ತಾರೆ. ಹನ್ನೊಂದು, ಮನುಷ್ಯನು ಬಾಣದಂತೆ ನೇರವಾಗಿರಬಹುದು, ಆದರೆ ಅವನು ಕೆಲವು ಟೀಕಾಕಾರನ್ನು ಹೊಂದಿರುತ್ತಾನೆ. ಹನ್ನೆರಡು, ತನ್ನ ನಂಬಿಕೆಗಳ ರೀತಿಯಲ್ಲಿ ಬದುಕದವನು ತಾನು ಬದುಕುವ ರೀತಿಯಲ್ಲಿ ನಂಬಲು ಪ್ರಾರಂಭಿಸುತ್ತಾನೆ. ಹದಿಮೂರು, ಏಕಾಂಗಿಯಾಗಿರುವುದು ಎಂದರೆ ಕೆಟ್ಟ ಸಹವಾಸದಿಂದ ದೂರ ಸರಿಯುವುದು, ಆದರೆ ಏಕಾಂಗಿಯಾಗಿರುವುದಕ್ಕಿಂತ ಒಳ್ಳೆಯ ಸ್ನೇಹಿತನನ್ನು ಪಡೆಯುವುದು ಉತ್ತಮ. ಹದಿನಾಲ್ಕು, ಘನತೆ, ಪ್ರಾಮಾಣಿಕ ಮತ್ತು ಸತ್ಯವಂತರಾಗಿರಿ. ಹದಿನೈದು, ಸರಳ ಜೀವನಕ್ಕೆ ಒಗ್ಗಿಕೊಳ್ಳಿ, ಏಕೆಂದರೆ ಐಷಾರಾಮಿ ಶಾಶ್ವತವಾಗಿ ಉಳಿಯುವುದಿಲ್ಲ. ಹದಿನಾರು, ನಾನು ಹೆಚ್ಚು ಇಷ್ಟಪಡುವ ವ್ಯಕ್ತಿ ನನ್ನ ನ್ಯೂನತೆಗಳನ್ನು ಎತ್ತಿ ತೋರಿಸುವವನು. ಹದಿನೇಳು, ಅಲ್ಲಾಹನನ್ನು ಪ್ರೀತಿಸುವವರೊಂದಿಗೆ ಕುಳಿತುಕೊಳ್ಳಿ, ಅದು ಮನಸ್ಸನ್ನು ಬೆಳಗಿಸುತ್ತದೆ. ಹದಿನೆಂಟು, ಜ್ಞಾನವನ್ನು ಪಡೆದುಕೊಳ್ಳಿ, ಶಾಂತಿ ಮತ್ತು ಘನತೆಯಿಂದ ಬದುಕಲು ಕಲಿಯಿರಿ. ಹತ್ತೊಂಬತ್ತು, ನೀವು ಜವಾಬ್ದಾರರಾಗುವ ಮೊದಲು ನೀವೇ ಜವಾಬ್ದಾರರಾಗಿರಿ. ಇಪ್ಪತ್ತು, ಇಂದಿನ ಕೆಲಸವನ್ನು ನಾಳೆಗಾಗಿ ಮುಂದೂಡಬೇಡಿ. ಇಪ್ಪತ್ತ ಒಂದು, ಕಡಿಮೆ ಮಾತನಾಡುವುದು ಬುದ್ಧಿವಂತಿಕೆ, ಕಡಿಮೆ ತಿನ್ನುವುದು ಆರೋಗ್ಯಕರ ಮತ್ತು ಜನರೊಂದಿಗೆ ಕಡಿಮೆ ಬೆರೆಯುವುದು ಸುರಕ್ಷಿತ ಮತ್ತು ಪ್ರಶಾಂತವಾಗಿದೆ. ಇಪ್ಪತ್ತ ಎರಡು, ನನ್ನ ಮೌನಕ್ಕೆ ನಾನು ಎಂದಿಗೂ ವಿಷಾದಿಸಲಿಲ್ಲ, ನನ್ನ ಭಾಷಣದ ಬಗ್ಗೆ ನಾನು ಪದೇ ಪದೇ ಪಶ್ಚಾತ್ತಾಪ ಪಡುತ್ತೇನೆ. ಇಪ್ಪತ್ತ ಮೂರು, ದುಂದು ವೆಚ್ಚವನ್ನು ಅಲ್ಲಾಹನು ದ್ವೇಷಿಸುತ್ತಾನೆ.
ബിസ്മിയും ഹംദും സ്വലാത്തും സലാമോതുന്നേ, വിസ്മയിക്കും നിമിഷം ഞങ്ങൾ തുടങ്ങിയിടുന്നേ. അസ്തമി.